Congress ನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ವಿಜಯೇಂದ್ರ ವಾಗ್ದಾಳಿ ನಡೆಸಿದ್ದಾರೆ. ಗ್ಯಾರಂಟಿ ಅಂತ Congress ಕಡಿದು ಕಟ್ಟೆ ಹಾಕಿದ್ದೇನು? ರೈತರ ಪಂಪ್ ಸೆಟ್ಗಳಿಗೆ ಮೊದಲು 7 ಗಂಟೆ ಕರೆಂಟ್ ಕೊಡ್ಲಿ ಅವರು. Congress ನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕಿಸಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ ಮಾಡಿಕೊಡ್ಲಿ. 500ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದು ಕಾಣಿಸ್ತಿಲ್ವಾ? ರೈತರಿಗೆ ಬೇಕಾದ ಪರಿಹಾರ ಕೊಡ್ಲಿ. ಪಂಪ್ ಸೆಟ್ಗಳಿಗೆ ಬೇಕಾಗಿರುವಂತ 7 ತಾಸುಗಳ 3 ಫೇಸ್ ಕರೆಂಟ್ ಏನಿದೆ ಅದನ್ನ ಮೊದಲು ಒದಗಿಸಿ, ಡೋಂಗಿ ಬಿಟ್ಟು ಕೆಲಸ ಮಾಡಿ ಅಂತ ಚಿಕ್ಕಬಳ್ಳಾಪುರದಲ್ಲಿ ವಿಜಯೇಂದ್ರ ವೀರಾವೇಶವನ್ನ ಹೊರಹಾಕಿದ್ದಾರೆ. Congress ನ ಗ್ಯಾರಂಟಿಗಳೇನಿದ್ದಾವೆ ಅವುಗಳ ಬದಲು ರೈತರಿಗೆ ಬೇಕಾಗಿರುವಂತ ಒಂದಷ್ಟು ಅನುಕೂಲವಾಗುವಂತ ಯೋಜನೆಗಳೇನಿದ್ದಾವೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳಿ, ಬರೀ Congress ನ ಗ್ಯಾರಂಟಿ ಗ್ಯಾರಂಟಿ ಅಂತ ಯೋಚನೆ ಮಾಡಬೇಡಿ ಅಂತ Congress ನ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ವಿಜಯೇಂದ್ರ.
ನೋಡ್ರಿ, ಅವರು ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಏನೋ ಕಡ್ದು ಕಟ್ಟ ಹಾಕಿರ್ತಕ್ಕಂಥದ್ದು ಏನೂ ಇಲ್ಲ. ಇವತ್ತು ನರೇಂದ್ರ ಮೋದಿಜಿ ಇವ್ರು ಕೊಡೋಕ್ಕೂ ಮುಂಚೆನೇ ಇವತ್ತು 10 kg ಅಕ್ಕಿನ ಕೊಡ್ತಾಯಿದ್ರು. ಇವ್ರು ಬಂದ ಮೇಲೆ ಏನಲ್ಲ, ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಪ್ರಧಾನಮಂತ್ರಿ ದೇಶದಲ್ಲಿದ್ದಾರೆ. ಇವತ್ತು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾ ಇರ್ತಕ್ಕಂಥ Congress ಸರ್ಕಾರದವರು ಇವತ್ತು ರೈತರು ಪಾಪ ಬರಗಾಲದ ಸಂಕಷ್ಟದ ಸಂದರ್ಭದಲ್ಲಿ 7 ತಾಸು ವಿದ್ಯುತ್ತನ್ನು ಕೊಡಬೇಕಾಗಿರ್ತಕ್ಕಂಥ Congress ಸರ್ಕಾರ ಇವತ್ತು 3 ತಾಸನ್ನು 2-3 ತಾಸು ಕೊಡೋದಕ್ಕೂ ಕೂಡ ಇವ್ರ ಕೈಯಲ್ಲಿ ಆಗಿಲ್ಲ. ಶಾಲೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿನೂ ರಸ್ತೆ ನಿಲ್ತಾ ಇದ್ದಾರೆ, ಬಸ್ಸಿನ ವ್ಯವಸ್ಥೆ ಇಲ್ದೇ ಶಾಲಾ ಮಕ್ಕಳು ಪರದಾಡ್ತಾ ಇದ್ದಾರೆ. ಇವತ್ತು 200 ಯೂನಿಟ್ ಉಚಿತ ವಿದ್ಯುತ್ತನ್ನು ಕೊಡ್ತೀವಿ ಅಂತಕ್ಕಂಥ ರಾಜ್ಯ ಸರ್ಕಾರ ರೈತರು ಇವತ್ತು ರಸ್ತೆಗೆ ಬಂದರೆ 500ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರ ಬೋರಿಗೆ, ಅವ್ರ ಪಂಪ್ಸೆಟ್ಗಳಿಗೆ ಸರಿಯಾದ ಸಮಯಕ್ಕೆ ವಿದ್ಯುತ್ ಇಲ್ದೇ ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ರೀತಿ ಏನೋ ಯಾವುದೋ ಭ್ರಮೆನಲ್ಲಿದ್ದಾರೆ ಇವರು Congress ಪಕ್ಷದ ಆಡಳಿತ ಪಕ್ಷದವರು. ಅದಕ್ಕೆ ತಕ್ಕ ಉತ್ತರ ನೀಡ್ತಾರೆ. ನೋಡ್ರಿ, ಅವರು ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಏನೋ ಕಡಿದು ಕಟ್ಟ ಹಾಕಿರ್ತಕ್ಕಂಥದ್ದು ಏನೂ ಇಲ್ಲ. ಇವತ್ತು ನರೇಂದ್ರ ಮೋದಿ.